ಇವರು ಸ್ವಲ್ಪ ಓವರ್ ಆಗಿ ತೇಗ್ ಹೊಡಿತಾ ಇದ್ದಾರೆ ಅನ್ಸುತ್ತೆ, ಆದ್ರೆ ಇದು ತಮಾಷೆ ವಿಷಯ ಅಲ್ಲ. ನಿಮ್ಮ ಗಟ್ ಹೆಲ್ತ್ ಸರಿ ಇಲ್ಲ ಅಂದ್ರೆ ಇದು ಸ್ಟಾರ್ಟಿಂಗ್ ಸಿಗ್ನಲ್ ಆಗಿರ್ಬೋದು. ರಾಂಗ್ ಈಟಿಂಗ್ ಹ್ಯಾಬಿಟ್ಸ್ ಇದ್ರೆ, ಅತಿಯಾಗೆ ಊಟ ತಿಂದ್ರೆ, ಜಂಕ್ ಫುಡ್ ಜಾಸ್ತಿ ತಿಂದ್ರೆ ನಿಮ್ಮ ಜಠರದ ಆರೋಗ್ಯ ಹಾಳಾಗ್ಬೋದು. ಇಗ್ನೋರ್ ಮಾಡಿದ್ರೆ acidity, bloating, constipation, PCOD, diabetes, weight gain, ಹೊಸ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗುತ್ತೆ. ಗಟ್ಗೆ ಲವ್ ಕೊಡಿ. ಹೊಟ್ಟೆ ಉಬ್ರ, ಬರ್ಪಿಂಗ್, ಗ್ಯಾಸ್ಟ್ರಿಕ್ ಕಟ್ ಹಾಕಕ್ಕೆ 5 ಸೆನ್ಸೇಷನಲ್ ಹ್ಯಾಕ್ಸ್ ಇದೆ. ಫುಲ್ ವಿಡಿಯೋ ನೋಡಿ, ನಿಮಗೆ ತಕ್ಷಣವೇ ಉಪಯೋಗ ಆಗ್ಬೋದು. ಪ್ರತಿ ಒಂದು ತುತ್ತು 30 ಸಲಿ ಅಗ್ದು ತಿಂದ್ರೆ ಬರ್ಪಿಂಗ್ಗೆ ಬಾಯ್ ಬಾಯ್. ತುಂಬಾ ಜನರು 5ರಿಂದ 10 ಸಲ ಮಾತ್ರ ಅಗಿತಾರೆ. 30 ಸಲ ಅಗದ್ರೆ ಹೊಟ್ಟೆಗೆ ಹೆಚ್ಚು ಸಹಾಯ ಆಗುತ್ತೆ, ಗಾಳಿ ಒಳಗಡೆ ಹೋಗೋದು ಕಡಿಮೆ ಆಗುತ್ತೆ, ಎನ್ಸೈಮ್ ಆಕ್ಟಿವೇಟ್ ಆಗುತ್ತೆ, ಬರ್ಪಿಂಗ್, ಬ್ಲೋಟಿಂಗ್ ಕಡಿಮೆ ಆಗುತ್ತೆ. ಜೀರಿಗೆ ನೀರಿನ ಮಾಯ. ಅಜ್ಜಿ ಸಲಹೆ ತಮಾಷೆ ಅಲ್ಲ. ಜೀರಾ ನೀರು ಮೀಲ್ಸ್ ನಂತರ ಕುಡೀರಿ. ಅಸಿಡಿಟಿ, ಗ್ಯಾಸ್, ಬ್ಲೋಟಿಂಗ್ ಇವೆಲ್ಲವೂ ಕಂಟ್ರೋಲ್ ಆಗ್ಬೋದು. ಅಸಿಡಿಟಿಗೆ ಟ್ಯಾಬ್ಲೆಟ್ ಬದಲಿಗೆ ಇದನ್ನ ಟ್ರೈ ಮಾಡಿ ನೋಡಿ. ಊಟ ಮಾಡುವಾಗ ಜಾಸ್ತಿ ನೀರು ಕುಡಿಬೇಡಿ. ಇದನ್ನ ಒಂದು ರೂಲ್ ಮಾಡ್ಕೊಳ್ಳಿ. ಊಟ ಮಾಡುವಾಗ ಜಾಸ್ತಿ ನೀರು ಕುಡಿದ್ರೆ ನಿಮ್ಮ ಹೊಟ್ಟೆಯಲ್ಲಿರೋ ಡೈಜೆಸ್ಟಿವ್ ಜ್ಯೂಸಸ್ ಡೈಲ್ಯೂಟ್ ಆಗುತ್ತೆ. ಬರ್ಪಿಂಗ್ ಕಡಿಮೆ ಆಗ್ಬೇಕಂದ್ರೆ ಊಟದ 30 ನಿಮಿಷ ಮೊದಲು ಅಥವಾ ಊಟದ ನಂತರ 30 ನಿಮಿಷದ ಮೇಲೆ ನೀರು ಸಿಪ್ ಮಾಡ್ಕೊಂಡು ಕುಡೀರಿ. ಊಟ ಆದ್ಮೇಲೆ ಬಾಸ್ ತರ ನಡೀರಿ. 10 ನಿಮಿಷ ಸ್ಲೋ ವಾಕ್ ಊಟದ ನಂತರ ಮಾಡಿದ್ರೆ ಡೈಜೆಷನ್ ಇಂಪ್ರೂವ್ ಆಗ್ಬೋದು, ಗ್ಯಾಸ್ ಬಿಲ್ಡಪ್ ರಿಡ್ಯೂಸ್ ಆಗ್ಬೋದು, ಮೆಟಬಾಲಿಸಮ್ ಕೂಡ ಬೂಸ್ಟ್ ಆಗ್ಬೋದು. ನಿಮ್ಮ ಟ್ರಿಗರ್ ಫುಡ್ಸ್ ಪತ್ತೆ ಮಾಡಿ. ನಿಮ್ಮ ಹೊಟ್ಟೆಗೆ ಯಾವುದು ಆಹಾರ ದುಶ್ಮನ್? ಎಲ್ರಿಗೂ ಒಂದೇ ತರ ಜೀರ್ಣ ಆಗಲ್ಲ. ಪ್ರತಿಯೊಬ್ಬರಿಗೂ ಕೆಲವು ಫುಡ್ ಪ್ರಾಬ್ಲಮ್ ಕೊಡುತ್ತೆ. ಕೆಲವರಿಗೆ ಹಾಲು ಪ್ರಾಬ್ಲಮ್ ಕೊಡುತ್ತೆ, ಕೆಲವರಿಗೆ ಎಣ್ಣೆ ಪದಾರ್ಥ. 7 ದಿನ ನಿಮ್ಮ ತಿಂಡಿಯನ್ನು ಟ್ರ್ಯಾಕ್ ಮಾಡಿ ನೋಡಿ, ಕಳ್ಳ ಸಿಗ್ತಾನೆ. ಇದರಲ್ಲಿ ಯಾವ್ದು ನೀವು ಆಗ್ಲೇ ಟ್ರೈ ಮಾಡಿದ್ದೀರಾ? ಕಮೆಂಟ್ಸ್ ಮಾಡಿ. ಕಮೆಂಟ್ ಬಾಕ್ಸ್ ನಿಮ್ದೇ. ಯಾರಾದರೂ ಸಫರ್ ಆಗೋದು ಗೊತ್ತಿದ್ರೆ ಅವ್ರ ಜೊತೆ ಈ ವಿಡಿಯೋ ಶೇರ್ ಮಾಡಿ, ಅವ್ರನ್ನ ಕಮೆಂಟ್ಸ್ ಅಲ್ಲಿ ಟ್ಯಾಗ್ ಮಾಡಿ. ಫ್ರೀ ಪ್ಲಾನ್, ಸೂಪರ್ ಆಗಿರೋ ಟಿಪ್ಸ್ಗೋಸ್ಕರ ನನ್ನ ಪ್ರೊಫೈಲ್ ಫಾಲೋ ಮಾಡಿ, ವಿಡಿಯೋಸ್ ನೋಡಿ. ಹೆಲ್ತ್ ಮತ್ತೆ ಫಿಟ್ನೆಸ್ಗೆ ಪರ್ಸನಲೈಸ್ ಪ್ಲಾನ್ ಬೇಕಂದ್ರೆ ಫಾಲೋ ಮಾಡಿದ್ಮೇಲೆ ಪ್ಲಾನ್ ಅಂತ ಡೈರೆಕ್ಟ್ ಮೆಸೇಜ್ ಕಳಿಸಿ.